ಸಂತ ಕಬೀರರ ಒಂದು ಸಾಲನ್ನು ನಾವು ನೆನಪಿಸಿಕೊಳ್ಳೋಣ. ಪ್ರೇಮವೇ ಇಲ್ಲದ ಮನುಜ ಪ್ರಾಣಿಗೆ ಸಮ ತಿಳಿಯೋ, ಗಾಳಿಯಾಡಿದರು ಪ್ರಾಣವಿರದ ಕಮ್ಮಾರನ ತಿದಿಯೋ ಕಬೀರ ಕಮ್ಮಾರನ ತಿದಿಯೋ. ಪ್ರೇಮವೇ ಇಲ್ಲದ ಮನುಜ ಪ್ರಾಣಿಗೆ ಸಮ ತಿಳಿಯೋ, ಗಾಳಿಯಾಡಿದರು ಪ್ರಾಣವಿರದ ಕಮ್ಮಾರನ ತಿದಿಯೋ ಕಬೀರ ಕಮ್ಮಾರನ ತಿದಿಯೋ. ಅವ್ರು ಹೇಳ್ತಾರೆ, ನಾವೆಲ್ಲರೂ ಒಂದೇ, ನಮಗೊಬ್ಬನೇ ತಂದೆ, ಎಲ್ಲರ ಹೃದಯ ರಾಮ ಒಬ್ಬನೇ ಆಗಿದ್ದಾನೆ ಪರಮಾತ್ಮ. ಹಾಗಾಗಿ ಪರಸ್ಪರ ನಾವೆಲ್ಲರನ್ನ ಗೌರವಿಸಬೇಕು, ಅರ್ಥಾರ್ಥ ಪ್ರೀತಿಸಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಹೃದಯವನ್ನು ಬಚ್ಚಿಟ್ಟುಕೊಂಡು ಹೃದಯದಲ್ಲಿ ಖಾಲಿತನ ಇಟ್ಕೊಳ್ಬಾರ್ದು. ಹೃದಯ ತುಂಬ ಪ್ರೀತಿ ಇಟ್ಕೊಳ್ಬೇಕು, ಎಲ್ಲರಿಗೂ ಪ್ರೀತಿಯನ್ನು ಹಂಚಿಸಬೇಕು. ಅದಕ್ಕೆ ಪ್ರೀತಿಯೇ ಇಲ್ಲದ ಮನುಜ ಪ್ರಾಣಿಗೆ ಸಮ ತಿಳಿಯೋ ಅಂತಾರೆ. ಆ್ಯಕ್ಚುಲಿ ಇದು ಪ್ರಾಣಿಗಳಿಗಿರುವಷ್ಟು ಪ್ರೀತಿ ಇವತ್ತು ಮನುಷ್ಯನ ಹತ್ರ ಇಲ್ಲವೇ ಇಲ್ಲ. ಸುಮಾರು ಅವರು ಇವತ್ತು ನೂರೈವತ್ತು ಎರಡು ನೂರು ವರ್ಷದ ಹಿಂದೆ ಬರೆದಿರೋದು ಇದಷ್ಟೆ. ಆದರೆ ಇವತ್ತು ಪ್ರಾಣಿಗೋಲಿಸೋದು ಕೂಡ ಅಪರಾಧ ಆಗ್ಬಿಡುತ್ತೆ. ಯಾಕಂದರೆ ಪ್ರಾಣಿಗಳಲ್ಲಿರುವಷ್ಟು ನಿಯತ್ತು, ಒಂದಷ್ಟು ಪ್ರೀತಿ ಕೂಡ ಮನುಷ್ಯನ ಹತ್ರ ಇಲ್ಲ. ಸುಮ್ಮನೆ ಒಂದು ಬಿಸ್ಕಿಟ್ ಹಾಕಿರುವ ನಾಯಿ ಮನೆಗೆ ಬಂದ ತಕ್ಷಣ ಜಗತ್ತಿನಲ್ಲಿ ಯಾರೂ ಮಾಡದೇ ಇರತಕ್ಕಂಥ ವೆಲ್ಕಮನ್ನು ಮಾಡುತ್ತೆ ಅಂತಂದರೆ ಎಂಥ ಅದ್ಭುತ ಪ್ರೀತಿ ಅದರದ್ದು. ಸುಮ್ಮನೆ ಒಂದಿಡೀ ಸೊಪ್ಪಾಕಿರುತ್ತ ಹಸುಗೆ ಅಥವಾ ಎತ್ತಿಗೆ ಒಬ್ಬ ರೈತ ಆತನನ್ನು ಹಿಂಬಾಲಿಸಿಕೊಂಡು ಆತ ಹೇಳ್ದದ ಕೆಲಸ ಎಲ್ಲ ಮಾಡುತ್ತೆ. ಎಂಥ ಪ್ರೀತಿ ಅದರದ್ದು. ಇದಲ್ವ ಪ್ರೀತಿ? ಪ್ರಾಣಿಗಳಿಗಿಂತ ಕರಕಷ್ಟ ಅಂತ ಅದಕ್ಕೆ ಬಸವಣ್ಣ ಅವತ್ತೇ ಹೇಳಿದ್ರು. ಅದಕ್ಕೆ ಅವ್ರು ಹೇಳ್ತಾರೆ ಕಬೀರದಾಸರು, ಪ್ರೇಮವೇ ಇಲ್ಲದ ಮನುಜ ಪ್ರಾಣಿಗೆ ಸಮ ತಿಳಿಯೋ, ಗಾಳಿಯಾಡಿದರು ಪ್ರಾಣವಿರದ ಕಮ್ಮಾರನ ತಿದಿಯೋ ಕಬೀರ ಕಮ್ಮಾರನ ತಿದಿಯೋ.
ಕಮ್ಮಾರನ ತಿದಿ. ಗಾಳಿ ಆಡ್ತಾ ಇರುತ್ತೆ ಇಪ್ಪತ್ನಾಲ್ಕು ಗಂಟೆ. ಅದರೊಳಗಡೆ ಕಮ್ಮಾರರು ಏನೆಲ್ಲ ಸಲಕರಣೆಗಳನ್ನು ತಯಾರು ಮಾಡಬೇಕಾದ್ರೆ ಹಿಂದೆ ಒಂದು ತಿದಿ ಅಂತ ಇರ್ತಾ ಇತ್ತು. ಈ ರೀತಿ ಎಳೆಯೋದು, ಚರ್ಮದ್ದು ಒಂದು ಬಟ್ಟೆದು ಮಾಡಿರ್ತಿದ್ರು ಎಳೆಯೋಕೆ, ಅದರಿಂದ ಗಾಳಿ ಪಂಪ್ ಆಗ್ತಾ ಇರುತ್ತೆ, ಅಲ್ಲಿ ಬೆಂಕಿ ಹತ್ತುತ್ತಾ ಇರುತ್ತೆ. ಬೆಂಕಿ ಉರಿತಾ ಇರಲಿಕ್ಕೆ ಗಾಳಿಯನ್ನು ಸದಾಕಾಲ ಅದಕ್ಕೆ ನೀಡಲಿಕ್ಕೆ ಒಂದು ತಿದಿ ಅಂತ ಮಾಡ್ತಾಯಿದ್ರು. ಇನ್ನು ನಮ್ಮೂರಲ್ಲಿ ಹಿಂಗೆ ತಿರುಗೋದಿತ್ತು, ಚಕ್ರದ ಥರ ಇದು ತಿರುಗಿ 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 ಒಂದು ಕೊಳವೆ ಮುಖಾಂತರ ಇಲ್ಲಿ ಚಕ್ರ ತಿರುಗಿದಂಗೆಲ್ಲ ಹೊರಗಿನ ಗಾಳಿ ಎಲ್ಲ ಒಳಗೆ ಹೋಗಿ ಅದನ್ನು ಅದಕ್ಕೆ ಬೆಂಕಿಯನ್ನು ಆಡಿಸ್ಲಿಕ್ಕೆ ಉಪಯೋಗಕ್ಕೆ ಬರ್ತಾಯಿತ್ತು. ನಾನು ಅದನ್ನು ತಿರುಗಿ ನನಗೆ ರೂಢಿಯೂ ಕೂಡ ಇದೆ ಅದು. ಆ ಥರ ಅವ್ರು ಹೇಳ್ತಾರೆ, ಗಾಳಿ ಆಡಿದರೂ ಪ್ರಾಣವಿರದ ಕಮ್ಮಾರನ ತಿದಿಯೋ ಅಂತ. ಅಂದರೆ ನೋಡಲಿಕ್ಕೆ ಗಾಳಿ ಆಡುತ್ತಾ ಆದ್ರೆ ಅದಕ್ಕೆ ಪ್ರಾಣ ಇದೆಯಾ? ಹಾಗೆ ಇವತ್ತು ಎಲ್ಲರೂ ಜನಗಳು ಹೇಗಾಗಿದ್ದೀವಿ ಅಂತಂದರೆ ನೋಡಲಿಕ್ಕೆ ಮನುಷ್ಯರ ರೂಪವನ್ನು ತಗೊಂಡಿದ್ದೀವಿ ಅಷ್ಟೇ, ನೋಡಲಿಕ್ಕೆ ಮನುಷ್ಯರ ಆಕಾರ ಇದೆ, ಆದರೆ ನಿಜವಾಗಲೂ ಮನುಷ್ಯತ್ವ ಅಥವಾ ಎಲ್ಲಿ ಪ್ರೀತಿ ಇಲ್ವೋ ಅವನು ಮನುಷ್ಯನೇ ಅಲ್ಲ. ಅದು ಒಂದು ಕಮ್ಮಾರನ ತಿದಿ ಇದ್ದಂಗೆ ಅಷ್ಟೇ, ಅದಾದರೂ ಉಪಯೋಗಕ್ಕೆ ಬರುತ್ತೆ, ಇದು ಯಾವುದಕ್ಕೂ ಬರಲ್ಲ. ಅದಕ್ಕೆ ಪ್ರೀತಿ ಅಂದ್ರೇನು? ಶಿವನ ಸ್ವರೂಪ, ಪ್ರೀತಿಯ ಸಾಗರ ಅಂತ ಕರಿತೀವಿ. ಅದಕ್ಕೆ ಆ ಪ್ರೀತಿನೇ ಇಲ್ಲ ಅಂದರೆ, ಆ ಶಿವನೇ ಇಲ್ಲ ಅಂತಂದರೆ ಶವ ಅಂತ ಕರೀತಾರೆ. ನಡೆದಾಡುವ ಶವಗಳ ಥರ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಹಾಗಾಗಿ ನಮ್ಮೆಲ್ಲರಲ್ಲೂ ಕೂಡ ಪ್ರೀತಿ ಇರೋದು ಬಹಳ ಮುಖ್ಯ ಅಂತ ಕಬೀರದಾಸರು ಹೇಳ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಆ ಪ್ರೀತಿಯ ಸಾಗರ ಪರಮಾತ್ಮನ ಸಂತಾನರೇ ಆಗಿರುವ ಕಾರಣ ನಾವು ಸದಾ ಪ್ರೀತಿಯ ಸ್ವರೂಪರಾಗಿ ಪರಮಾತ್ಮನನ್ನು ನೆನಪು ಮಾಡ್ತಾ ಇಡೀ ಸೃಷ್ಟಿಯನ್ನು, ವಿಶ್ವದಲ್ಲಿರುವ ಸರ್ವಾತ್ಮರನ್ನು ಕೂಡ ಪ್ರೀತಿಸೋಣ ಅಂತ ಹೇಳ್ತಾ ಕಬೀರ್ದಾಸರಿಗೂ ಮತ್ತು ಪರಮಾತ್ಮನಿಗೂ ಧನ್ಯವಾದಗಳನ್ನು ಅರ್ಪಿಸೋಣ. ಅಚ್ಚ, ಓಂ ಶಾಂತಿ.